ನಸ್ಲಾಪುರದಲ್ಲಿ ಜೀನಲಕ್ಷ್ಮಿ ಸಹಕಾರಿಯ ಶಾಖೆ ಉದ್ಘಾಟನೆ. ಸದಸ್ಯರು, ಗ್ರಾಹಕರು ಸೇರಿ ಸಹಕಾರಿಯನ್ನು ಬೆಳೆಸಬೇಕು: ಲಕ್ಷ್ಮೀಸೇನ ಭಟ್ಟಾರಕರು. ಬದುಕಿ-ಬದುಕಲು ಬಿಡಿ ಎಂಬ ತತ್ವದ ಆಧಾರದ ಮೇಲೆ ಗ್ರಾಮೀಣ ಬ್ಯಾಂಕುಗಳು ಕಾರ್ಯನಿರ್ವಹಿಸುತ್ತಿದ್ದು, ಸ್ಥಳೀಯ ಸಂಸ್ಥೆಗಳು ಬೆಳೆಯಲು ಜನರು ಅವಕಾಶ ಮಾಡಿಕೊಟ್ಟು ತಾವೂ ಬೆಳೆಯಬೇಕು. ಗ್ರಾಹಕರು ಪಡೆದ ಸಾಲವನ್ನು ಸರಿಯಾಗಿ ಕಟ್ಟಿ ಸಂಸ್ಥೆಯನ್ನು ಉನ್ನತ ಮಟ್ಟಕ್ಕೆ ಬೆಳೆಸಬೇಕೆಂದು ನರಸಿಂಹರಾಜಪುರ ಸಿಂಹನಗದ್ದೆ ಬಸ್ತಿ ಮಠದ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಮಹಾಸ್ವಾಮೀಜಿ ಹೇಳಿದ್ದಾರೆ. ಅವರು ಇತ್ತೀಚೆಗೆ ರಾಯಬಾಗ ತಾಲೂಕಿನ ನಸ್ಲಾಪುರ ಗ್ರಾಮದಲ್ಲಿ ಬೋರ್ಗಾಂವದ ಶ್ರೀ ಜಿನಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘದ 1ನೇ ಶಾಖೆಯ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು.
ಮಹಾವೀರ ಸ್ವಾಮಿ ನಮ್ಗೆ ಆದರ್ಶ. ಅವ್ರೇನ್ ಹೇಳಿದ್ರು? ಬದುಕು ಬದುಕಲು ಬಿಡು, ಜೀವಿಸು ಜೀವಿಸಲು ಬಿಡು. ಬ್ಯಾಂಕ್ನವರು ನೀವು ಬದುಕ್ರಿ, ನೀವು ಸಾಲ ಕೊಡ್ತೀರಿ, ಎಲ್ಲ ಕೊಡ್ತೀರಿ, ಬರೋಬ್ಬರಿದೆ, ಆದ್ರೆ ನೀವು ಬದುಕ್ಬೇಕು, ನಿಮ್ ಬ್ಯಾಂಕ್ ಬೆಳಿಬೇಕು, ನೀವು ಬದುಕ್ರಿ. ಆಮೇಲೆ ಊರಾಗಿರೋರ್ಗೆ ಬದುಕಕ್ಕೆ ಅವಕಾಶ ಕೊಡ್ರಿ, ಅವ್ರಿಗೂ ಬೆಳೆಸ್ರಿ, ಅವ್ರಿಗೂ ಅವಕಾಶ ಕೊಡ್ರಿ. ಆದ್ರೆ ಇವತ್ತು ಕರ್ನಾಟಕ ಸರ್ಕಾರ ಒಂದು ಸುಗ್ರೀವಾಜ್ಞೆಯನ್ನ ತರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಏನದು ಸುಗ್ರೀವಾಜ್ಞೆ? ಮೈಕ್ರೋ ಫೈನಾನ್ಸ್ ವಿರುದ್ಧ. ಇಲ್ಲಿ ಇಬ್ಬರದೂ ತಪ್ಪಿದೆ. ಯಾರ್ದಿದೆ ಅಂತಂದ್ರೆ, ಯುವಕರು ಏನೋ ಒಂದು ಆಶಾವಾದಗಳನ್ನ ಇಟ್ಕೊಂಡು ಈ ಬ್ಯಾಂಕನ್ನ ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ನಮ್ಮ ಊರಿನವರೇ ಸಹಕಾರ ಕೊಡ್ಬೇಕು. ಇಲ್ಲಿ ನೂರಾರು ಬ್ಯಾಂಕ್ಗಳನ್ನ ನೀವು ಸಾಕಿದ್ದೀರಿ. ಗ್ರಾಹಕರೇ ದೇವರು, ಆಯ್ತಾ? ಗ್ರಾಹಕರು ಇಲ್ಲಿಗೆ ಬಂದು ಸಾಲ ಪಡ್ಕೊಳ್ಳೋರಾಗ್ಲಿ, ಸಾಲ ಕೊಡೋರಾಗ್ಲಿ, ಡೆಪಾಸಿಟ್ ಇಡೋರಾಗ್ಲಿ, ನೀವೆಲ್ಲ ಆ ಒಂದು ಸೌಹಾರ್ದತೆಯನ್ನ ಬೆಳೆಸ್ಕೊಂಡು ಆ ಜಿನೇಂದ್ರ ಭಗವಂತ ಮತ್ತು ಗ್ರಾಮ ದೇವತೆಯ ಆಶೀರ್ವಾದ ನಿಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ಜ್ವಾಲಾಮಾಲಿನಿಯ ಆಶೀರ್ವಾದ ನಿಮ್ಮ ಮೇಲಿದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಾರದೆ ನಿರ್ವಿಘ್ನವಾಗಿ ನಿಮ್ಮೆಲ್ಲರ ಉದ್ಯೋಗ, ವ್ಯಾಪಾರ, ವಹಿವಾಟುಗಳಾಗಲಿ. ಇದು ಮೊದಲನೆಯ ಶಾಖೆ ಆಗ್ತಾ ಇದೆ. ಮಾತನ್ನ ಕಹಾವತ್ ಹೇಳ್ತಾರಲ್ಲ ನೀವು ಅಲ್ಲಿ, ದೇನೇವಾಲ ಜಬ್ಬಿ ದೇಗ ಚಪ್ಪಡ್ ಫಾಡ್ಕೆ ದೇಗ. ಆ ದೇನೇವಾಲ ಯಾರು ಯಾರು ಅಂತ ಕೇಳಿದ್ರೆ, ಈ ಪ್ರಪಂಚದಲ್ಲಿ ಆಗಿದ್ಯಾರು? ದಾನವೀರ ಕರ್ಣ. ಎಲ್ಲರಿಗೂ ಗೊತ್ತಿರೋ ವಿಷಯ. ಕರ್ಣನಿಗೆ ಕೊಟ್ಟು ಗೊತ್ತು, ಯಾರ ಹತ್ರ ಅವನಿಗೆ ಕೇಳಿ ಗೊತ್ತಿಲ್ಲ, ಯಾರ ಮುಂದೆ ಅವನು ಕೈ ಚಾಚಲಿಲ್ಲ. ಯಾರು? ಕರ್ಣ. ಆದ್ರೆ ಪಾಂಡವರು ಮತ್ತು ಕೌರವರು ಇವರಿಬ್ಬರೂ ಸೇರ್ಕೊಂಡು ಸ್ವಯಂವರಕ್ಕೆ ಹೋದಾಗ ಆ ಸ್ವಯಂವರದಿಂದ ಕರ್ಣನನ್ನ ಹೊರಗೆ ಹಾಕ್ತಾರೆ.
ಏನಂತ ಹೇಳಿ ಹೊರಗಾಕ್ತಾರೆ? ಸೂತಪುತ್ರ ಅಂದ್ರೆ ತಂದೆ ತಾಯಿ ಗೊತ್ತಿಲ್ಲದವ, ನೀನೇನ್ ಮಾಡ್ತಿ ಅಂತ ಹೇಳಿ ಅವನನ್ನ ಹೀಯಾಳಿಸಿ ಅಲ್ಲಿಂದ ಹೊರಗಾಕ್ತಾರೆ. ಕರ್ಣನ ತಾಯಿ ಹೆಸರೇನು? ಕರ್ಣನ ತಾಯಿ ಹೆಸರು ಅದು ನಿಮಗ್ ಗೊತ್ತಿದೆ, ಕರ್ಣನ್ ಗೊತ್ತಿತ್ತಾ? ಕರ್ಣನಿಗೆ ಗೊತ್ತಿಲ್ಲ. ಯಾರ ಹತ್ರ ಹೋಗಿ ಕೇಳ್ಬೇಕು ಅವನು? ಕರ್ಣನ ಕೈ ಅವತ್ತು ಹಿಂಗೆ, ಯಾರ ಮುಂದೆನೂ ಕರ್ಣ ಕೈ ಚಾಚಲಿಲ್ಲ. ಇದನ್ನ ಯಾರ ಹತ್ರ ಹೋಗಿ ಕೇಳ್ಬೇಕು? ಆಗ ಅವನು ಬಂದು ಕೇಳಿದ್ದೇ ಜ್ವಾಲಾಮಾಲಿನಿ ತಾಯಿ ಹತ್ರ. ಕರ್ಣ ಬಂದು ಕೇಳಿದ್ ಯಾರ ಹತ್ರ? ಜ್ವಾಲಾಮಾಲಿನಿ ತಾಯಿ ಹತ್ರ. ಆಗ ಕರ್ಣನಿಗೇನೆ ಜ್ವಾಲಾಮಾಲಿನಿ ತನ್ನ ತಾಯಿಯ ವರಪ್ರಸಾದವನ್ನ ಕೊಟ್ಟಿರ್ತಾರೆ. ಹಾಗೆ ಆ ದೇನೇವಾಲ ಜ್ವಾಲಾಮಾಲಿನಿ ಆಗಿರ್ತಾರೆ. ಕರ್ಣನೇ ಎಲ್ಲರಿಗೂ ಕೊಡೋನು, ಕರ್ಣನಿಗೆ ಕೊಟ್ಟವರು ಜ್ವಾಲಾಮಾಲಿ.
ಯುವ ಮುಖಂಡ ಉತ್ತಮ್ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಯುವಕರು ಕೂಡಿ ಈ ಸಂಸ್ಥೆಯನ್ನು ಕಟ್ಟಿ ಕಡಿಮೆ ಅವಧಿಯಲ್ಲಿ ಉನ್ನತ ಮಟ್ಟಕ್ಕೆ ಏರಿಸಿದ್ದಾರೆ. ಠೇವಣಿದಾರರ ವಿಶ್ವಾಸ ಗಳಿಸಿಕೊಂಡು ಗ್ರಾಮದಲ್ಲಿ ಮೊದಲನೇ ಶಾಖೆ ತೆಗೆದು ಯುವಕರಿಗೆ ಮಾದರಿಯಾಗಿದ್ದಾರೆ. ಇದು ಖುಷಿಯ ಸಂಗತಿ. ನಿರ್ದೇಶಕರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇನ್ನಷ್ಟು ಶಾಖೆಗಳನ್ನು ತೆರೆಯಲಿ ಎಂದು ಹಾರೈಸಿದರು.
आज या संस्थेच्या दुसऱ्या शाखेच्या निमित्तानं आपण या ठिकाणी सर्वजण उपस्थित आहोत आणि या कार्यक्रमाचे दिव्य सानिध्य परमपूज्य लक्ष्मीसेन भट्टारक पट्टाचार्य महास्वामीजी एनआरपूर यांच्या हस्ते मुख्य शाखेचं सुद्धा उद्घाटन गेल्या 3 वर्षाच्या मागं बोरगाव या ठिकाणी झाला आणि खरोखर अत्यंत अल्प या काळामध्ये या बँकेने एवढी मोठी भरारी या ठिकाणी घेतली आणि आज दुसऱ्या शाखेचं उद्घाटन नसलापूर इथे या ठिकाणी होत आहे. विशेष करून मी सर्व संचालक मंडळ तरुण आहेत, उद्योजक आहेत आणि या संस्थेचे अध्यक्ष सागर मिरजे हा अत्यंत हलाखीच्या परिस्थितीमध्ये वर येऊन अत्यंत अल्प काळामध्ये आमचं गावचं नाव सुद्धा आज मुंबईमध्ये जर कोण केलं असेल तर ते सागर मिरजेने केलं. त्यांच्या मार्गदर्शनाखाली त्यांच्या सर्व सहकाऱ्यांच्या साथीने सहकार्याने आज ही बँक एकदम मला म्हणायचं आहे की कमी वेळेमध्ये भरारी घेतलेली आहे. त्यांच्या सर्व कार्याला आपल्या सर्वांच्या वतीनं मी त्यांना शुभ आशीर्वाद अथवा त्यांच्या शुभेच्छा आमच्या सर्व त्यांच्या पाठीशी आहेत. या बँकेचं वटवृक्षामध्ये रूपांतर होऊ दे. आज दुसरी शाखा निघालेली आहे आणि थोड्या दिवसात तिसरी होईल, चौथी होईल आणि डिपॉझिटच्या बाबतीत सुद्धा आज 10 कोटी डिपॉझिट त्यांनी ओलांडलेले आहे. अत्यंत कमी वेळेमध्ये एवढी मोठी रक्कम त्यांच्या विश्वासानं त्यांनी या ठिकाणी संपादन केलेलं आहे. लोकांचा विश्वास संपादन करणे म्हणजे फार मोठी गोष्ट आहे आणि ते करत असताना त्याला फार वेळ लागतो, परंतु कमी वेळेमध्ये सुद्धा लोकांचा विश्वास संपादन करून लोकांच्या सहाय्यासाठी, शेतकऱ्यांच्यासाठी असतील, कार्मिक, उद्योजक, महिलांसाठी असतील, अशा अनेक विविध योजना या बँकेच्या माध्यमातून राबवून समाजासाठी एक हातभार लावण्याचं काम या लोकांनी या ठिकाणी या बँकेच्या माध्यमातून केलेलं आहे.
ಈ ಸಂದರ್ಭದಲ್ಲಿ ಶ್ರದ್ಧಾನಂದ ಸ್ವಾಮೀಜಿಗಳು ಉಪಸ್ಥಿತರಿದ್ದರು.
ಸರಸ್ವತಿ ಶಾಶ್ವತವಾಗಿರ್ತಾಳೆ, ಲಕ್ಷ್ಮೀದ್ ಹೇಳಲಿಕ್ಕೆ ಬರೋದಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಆ ಲಕ್ಷ್ಮಿನ ಸ್ಥಿರಗೊಳಿಸ್ಬೇಕಾದ್ರೆ ಜೊತೆಯಲ್ಲಿ ಸರಸ್ವತಿ ಇಟ್ಕೋಬೇಕು, ಧರ್ಮ ಇರಬೇಕು. ಅದಕ್ಕಾಗಿ ಆ ಧರ್ಮದ ಮೇಲೆ, ಆಧಾರದ ಮೇಲೆ ಗಳಿಸಿದಂತ ಸಂಪತ್ತು ಮನುಷ್ಯನಿಗೆ ಶಾಂತಿ ಸಮಾಧಾನ ನೀಡ್ತದೆ. ಅದಕ್ಕಾಗಿ ಸಂಪತ್ತು ಬೇಡ ಅಂತಲ್ಲ, ಅದ್ರ ಜೊತೆಗೆ ಸಂಪತ್ತಿನ ಜೊತೆಗೆ ಏನಿರ್ಬೇಕು ಅಂದ್ರೆ ಶಾಂತಿ, ಶಾಂತಿ ಇರ್ಬೇಕು. ಅದನ್ನೇ ಅವ್ರು ಹೇಳ್ತಾರೆ, ಪರಮ ಪೂಜ್ಯರೆಲ್ಲ ಹೇಳೋದಿದ್ದೇನೆ, ಎಷ್ಟೆಲ್ಲ ಸಂಪತ್ತಿದೆ ಆದ್ರೆ ನಮ್ಮ ಮನಸ್ಸಿಗೆ ಸಮಾಧಾನ ತಗೊಂಡು ಏನ್ ಮಾಡೋದು? ನಿಮ್ಗೆ ಗೊತ್ತಿರಬಹುದು, ಸಂಪತ್ತಿದ್ದವ್ರಲ್ಲೇ ಸುಖ ಇದ್ದಿದ್ರೆ ಸುಖ ಎಲ್ಲಿದೆ, ಶಾಂತಿ ಎಲ್ಲಿದೆ ಹುಡುಕ್ತೀವಿ ನಾವು. ಎಲ್ಲರೂ ಮಾಡೋದು ಎದಕ್ಕಾಗಿ? धडपड कशा करता आम्ही करतो एवढं धडपड, सगळं धडपड आयुष्यपर्यंत आम्ही काय करायला, कशासाठी? मानसिक समाधान आणि शांती देते. तेच नसलं तर हे सगळं घेऊन काय करायचं, ಎಲ್ಲ ತಗೊಂಡು ಏನ್ ಮಾಡೋದದೇ ಹೇಳ್ರಿ, ನೀವು ವಿಚಾರ ಮಾಡ್ರಿ. ಆ ಶಾಂತಿ ಇದ್ರೆ ಮಾತ್ರ ಸಂಪತ್ತು ಸದುಪಯೋಗ. ಸಂಪತ್ತು ಬೇಡ ಅಂತಲ್ಲ, ಅದ್ರೊಳಗೆ ಶಾಂತಿ ಬೇಕು. ಅದಕ್ಕಾಗಿ ನಮ್ಮ ಋಷಿಮುನಿಗಳೇನ್ ಹೇಳಿದ್ರು, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳಿದರು. ಧರ್ಮ ಮೊದಲೇ ಹೇಳಿದ್ರು, ಆಮೇಲೆ ಅರ್ಥ ಅಂದ್ರೆ ದುಡ್ಡನ್ನು ಹೇಳಿದ್ರು. ಧರ್ಮದ ಆಧಾರದ ಮೇಲೆ ನಾವು ದುಡ್ಡು ಗಳಿಸೋಣ, ಕೋಟ್ಯಾಧೀಶರಾಗಿದ್ದೀರಿ, ಅಬ್ಜಾಧೀಶರ ಪ್ರಶ್ನೆ ಇಲ್ಲ. ಧರ್ಮವನ್ನು ಬಿಟ್ಟು ನಾವು ಸಂಪತ್ತು ಗಳಿಸಿದರೆ ಅದು ನಮ್ಗೆ ಎಂದೂ ಸುಖ ಕೊಡಂಗಿಲ್ಲ. ಅದಕ್ಕೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಶಾಸಕ ಕಲ್ಲಪ್ಪಣ್ಣ ಮಗ್ಗೆನ್ನವರ್ ವಹಿಸಿದ್ದರು. Doctor N A Magdum, Bharatesh Banavane, doctor Ramesh Kichade, Pasgouda Patil, Mahaveer Nelajgi, Dulagouda Patil, Jinendra Khemalapure, Adgonda Patil, Sukumar Khemalapure, Sheetal Ammannavar, ಸಂಸ್ಥಾಪಕ ಸಾಗರ್ ಮಿರ್ಜಿ, ಸಂಸ್ಥೆಯ ಅಧ್ಯಕ್ಷ ಅಜಿತ್ ಪಾಟೀಲ್, ಅರುಣ್ ನಾಯಿಕ್ ಹಾಗೂ ಶಾಖೆಯ ಸಂಚಾಲಕರು, ನಿರ್ದೇಶಕರು, ಸರ್ವ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮಹಾವೀರ್ ಮಗ್ದುಮ್ ಸ್ವಾಗತಿಸಿದರು. ಸಮಾಜಿ ವಂದಿಸಿದರು. ಶಾಖೆ ಪ್ರಾರಂಭಗೊಂಡ ಮೊದಲ ದಿನವೇ 1,17,00,000 ರೂಪಾಯಿಗಳು ಡಿಪಾಸಿಟ್ ಸಂಗ್ರಹಿಸಿ ದಾಖಲೆ ನಿರ್ಮಿಸಿತು. ಒಟ್ಟಿನಲ್ಲಿ ನಸ್ಲಾಪುರದ ಸಹಕಾರಿ ಶಾಖೆಯು ಪ್ರಗತಿ ಪಥದಲ್ಲಿ ಸಾಗಲಿ ಎಂಬುದೇ ಎಲ್ಲರ ಹಾರೈಕೆಯಾಗಿದೆ.
ನೂರಾರು ಜನ ಇಂಜಿನಿಯರ್ ಮಾದರಿ ಆಗಬೇಕು. ನಮ್ಮ ಯುವಕರೆಲ್ಲ ಈ ತರ ಒಂದು ಒಳ್ಳೆಯ ಕೆಲಸಗಳಲ್ಲಿ ತೊಡಗಿಕೊಂಡ್ರೆ ಬಹುಶಃ ನನಗನ್ನಿಸ್ತದೆ ಮುಂದಿನ ಯುವ ಪೀಳಿಗೆ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗ್ತಕ್ಕಂಥ ಸಾಧ್ಯತೆ ನಮ್ಮಲ್ಲಿ ಎಲ್ಲವೂ ಇದೆ. ಆದರೆ ದುರದೃಷ್ಟವಶಾತ್ ಯುವಕರು ಎಲ್ಲರೂ ಇಂಥದ್ರಲ್ಲಿ ತೊಡಗಿಕೊಂಡ್ರೆ ಮಾತ್ರ ಇದಾಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಮ್ಮ ಯುವ ಪೀಳಿಗೆಗೆ ಒಂದು ದಾರಿದೀಪ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ರತ್ನಪ್ರಭಾ ಉತ್ಪಾದನ ಕೇಂದ್ರ ಪ್ರವಚನ ಭವದೀಂದ್ರವಸ್ಥಾಯಿನಾಂ ಸರ್ವೇ ಶಾಸ್ತ್ರಿ ಪಾಠಕೃತ್ವಾದಃ
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಶ್ರೀ ಜಿನಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಬೋರ್ಗಾಂವ್ ಇವರ ಒಂದು ಇವತ್ತಿನ ಪ್ರಥಮ ಒಂದು ಶಾಖೆಯ ಉದ್ಘಾಟನಾ ಕಾರ್ಯಕ್ರಮ ನಿಮ್ಮ ಮುಂದೆ ಜರುಗ್ತಾ ಇದೆ. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯ.
ಡಾಕ್ಟರ್ ಸಾಹೇಬ್ರೆ.
Punch ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.